ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ Gnana Sampada ವಾಹಿನಿಯಲ್ಲಿ ಮಾಸ ಭವಿಷ್ಯ. ಈ ಮಾಸ ಭವಿಷ್ಯದಲ್ಲಿ ಹೇಳ್ತಿರುವಂತಹ Kanya Rashi. Kanya Rashi ನೋಡಿ, ಮಾರ್ಚ್ ತಿಂಗಳು ಅಷ್ಟು ಚೆನ್ನಾಗಿಲ್ದಲೇ ಇರುವಂತಹ ಭವಿಷ್ಯ. ಯಾಕೆಂದರೆ ಜನ್ಮದಲ್ಲಿ ಕುಳಿತಂತಹ ಕೇತುಗ್ರಹ ಬದಲಾವಣೆ ಆಗಲಿಕ್ಕೆ ಇನ್ನೂ 3 ತಿಂಗಳುಗಳ ಕಾಲ ಬೇಕು. ಆದರೆ ಇದೇ ಸಮಯದಲ್ಲಿ ಇದೇ ತಿಂಗಳು ನಿಮಗೆ ಕೇತುವಿನ ಜೊತೆಯಲ್ಲಿ ಚಂದ್ರ ಬಂದು ಕೂತ್ಕೊಂಡಾಗ ಆರೋಗ್ಯದಲ್ಲಿ ಬಹಳ ವ್ಯತ್ಯಾಸಗಳನ್ನು, ಹಾಸ್ಪಿಟಲ್ಗಳಿಗೆ ಅಡ್ಮಿಟ್ ಆಗುವಂಥದ್ದು ಜಾಸ್ತಿ. Kanya ರಾಶಿಯವರು ನೋಡಿ ತುಂಬ ಆರೋಗ್ಯದಲ್ಲಿ ವ್ಯತ್ಯಾಸವನ್ನು ಮಾರ್ಚ್ ತಿಂಗಳು ಅನುಭವಿಸ್ತಾರೆ. ಯಾಕೆಂದರೆ ಶತ್ರುಗ್ರಹಗಳ ಮಿಲನದಿಂದ ನಿಮ್ಗೆ ಆಗುವಂಥದ್ದು ಸ್ವಲ್ಪ ದೇಹದಲ್ಲಿ ಆರೋಗ್ಯದಲ್ಲಿ ಏರುಪೇರುಗಳಾಗಿ ಸ್ವಲ್ಪ ಕೈಕಾಲುಗಳಿಗೆ ನೋವುಗಳು, ಸುಸ್ತು, ಸಂಕಟದ ವಾತಾವರಣ, ಸ್ಟ್ರೋಕ್ ಆಗುವಂಥ ಸನ್ನಿವೇಶಗಳು, ಅಂದರೆ ಲಕ್ವ ಸಂಬಂಧಪಟ್ಟಂತಹ ಕೈಕಾಲು ಸೆಳೆತ ಎಳೆತ ಈ ರೀತಿಯಾದಂತಹ ವಾತಾವರಣಗಳು ಬಹಳ ಆಗುತ್ತೆ. ಬಹಳ ಜಾಗೃತೆಯನ್ನು ವಹಿಸಿ Kanya ರಾಶಿಯವರು. ನಾನು ಭಯಪಡಿಸ್ತಾ ಇಲ್ಲ, ಇರೋದನ್ನು ಹೇಳ್ತಿರ್ತೀನಿ. ಅದು ಎಚ್ಚರಿಕೆಯನ್ನು ಒಂದು ರೀತಿಯಲ್ಲಿರುತ್ತೆ. ಇದೇ ಮಾರ್ಚ್ ತಿಂಗಳು Kanya ರಾಶಿಯವರಿಗೆ ಆಕ್ಸಿಡೆಂಟ್ಗಳಾಗುವಂಥ ಪ್ರಮೇಯವೂ ಇರುತ್ತೆ. ಸ್ವಲ್ಪ ಜಾಗ್ರತೆ, ನಿರ್ಲಕ್ಷ್ಯ ಬೇಡ. ನಿಮ್ಮನ್ನು ನಂಬಿ ನಿಮ್ಮ ಕುಟುಂಬ ವರ್ಗದವರಿರ್ತಾರೆ. ಬಹಳ ಎಚ್ಚರಿಕೆಯನ್ನು ವಹಿಸಿ ವಾಹನವನ್ನು ಚಲಾವಣೆ ಮಾಡುವಂಥವರು ಸಣ್ಣ ಪುಟ್ಟ ಆರೋಗ್ಯ ವ್ಯತ್ಯಾಸ ಬಂದರೂ ಸಹ ಅದನ್ನು ನಿರ್ಲಕ್ಷ್ಯವನ್ನು ಮಾಡಬೇಡಿ. ಅದು ತಕ್ಷಣವೇ ವೈದ್ಯರನ್ನು ಭೇಟಿ ಮಾಡಿ ನಿಮ್ಮ ಆರೋಗ್ಯದ ಬಳಿ ಗಮನವನ್ನು ಹರಿಸಿ. ನಿಮಗೆ ನಾನು ಹೇಳುವಂಥದ್ದು, ಇದೇ ಮಾರ್ಚ್ ತಿಂಗಳು ಆರಂಭದಿಂದಲೂ ಸಹ ಅಂತ್ಯದವರೆಗೂ ನಿಮಗಿರುವಂಥ ದೋಷದಲ್ಲಿರುವಂಥ ಚಂದ್ರ ಮತ್ತು ಕೇತು ದೋಷದ ಪರಿಹಾರಕ್ಕೋಸ್ಕರವಾಗಿ ಶಿವನ ಧ್ಯಾನವನ್ನು ಮಾಡಿ, ಶಿವನಿಗೊಂದು ಅಭಿಷೇಕವನ್ನು ಮಾಡಿ, ಬಿಲ್ವಾರ್ಚನೆಯನ್ನು ಮಾಡಿಸಿ, ಅಭಿಷೇಕವನ್ನು ಮಾಡಿಸಿ. ಸಾಧ್ಯವಾದರೆ ನಾವೇನಾದರೂ ಒಂದು ಪೂಜೆ ಪುನಸ್ಕಾರವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಅನ್ನಂಗಿದ್ರೆ ನಿಮ್ಮ ಮನೆಯಲ್ಲಿ ಒಂದು ಮೃತ್ಯುಂಜಯ ಹೋಮವನ್ನು ಮಾಡಿಸ್ಕೊಳ್ಳಿ. ಇದು ಬಹಳ ಅನುಕೂಲವನ್ನು ನಿಮಗೆ ಮಾಡಿಕೊಡುತ್ತೆ. Kanya ರಾಶಿಯವರು, ನೀನು ಮತ್ತೆ ಮತ್ತೆ ನಾನು ಒತ್ತಿ ಹೇಳ್ತೇನೆ, ನಿರ್ಲಕ್ಷ್ಯ ಬೇಡ. ಅದರ ಬಗ್ಗೆ ಗಮನ ಹರಿಸಿ, ಅದರ ಬಗ್ಗೆ ಜಾಗ್ರತೆಯನ್ನು ಇಟ್ಕೊಳ್ಳಿ. ಇಲ್ಲವಾದಲ್ಲಿ ದೊಡ್ಡ ಸಮಸ್ಯೆಗೆ, ನಷ್ಟಕ್ಕೆ ನಾವು ಗುರಿಯಾಗ್ತೇವೆ Kanya ರಾಶಿಯವರು ಅಂತ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇನೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.